Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ತಮ್ಲೈನ್ ನೋಡಿ ನಿಮ್ಮೆಲ್ರಿಗೂ ಗೊತ್ತಾಗಿದೆ. ನನ್ನ ಲೈವಲ್ಲಿ ನಡೆಯುವಂಥ ವಿಷಯನ ತುಂಬ ಜನ ಶೇರ್ ಮಾಡ್ತಾ ಇದ್ದಾರೆ. ನಾನು ಹೇಳುವುದೊಂದು ಮಾತು, ನನ್ನ ಲೈವಲ್ಲಿ ನಡೆಯುವಂಥ ವಿಚಾರನ ನಿಮಗೆ ಶೇರ್ ಮಾಡು ಅಂತ ಹೇಳಿದವ್ರು ಯಾರು? ಹಾಗೆ ನಾನೇನಾದ್ರೂ ಬೇರೆಯವ್ರ ವಿಚಾರನ ನಿಮ್ಮ ಜೊತೆಯಲ್ಲಿ ಶೇರ್ ಮಾಡಿದ್ದೀನಿ ಅಂತ ಹೇಳಿ, ಯಾವುದೇ ಲೈವಲ್ಲಾಗಿರ್ಬೋದು, ಯಾರದೇ ವಿಡಿಯೋ ಆಗಿರ್ಬೋದು, ನಾನೇನಾದ್ರು ನಿಮಗೆ ಶೇರ್ ಮಾಡಿ ಅದ್ರ ಬಗ್ಗೆ ನಿಮ್ಮ ಜೊತೆ ಚರ್ಚೆ ಮಾಡಿದ್ದೀನಿ ಅಂತ ಹೇಳಿ, ನನ್ನ ಬಗ್ಗೆ ನೀವು ನಿಮಗೆ ಮಾತಾಡೋದಕ್ಕೆ ಅಧಿಕಾರ ಕೊಟ್ಟವ್ರು ಯಾರು? ನನ್ನ ಲೈವಲ್ಲಿ ನಡೆಯುವಂಥ ವಿಚಾರನ ನಿಮಗೆ ಇನ್ನೊಬ್ರಿಗೆ ಶೇರ್ ಮಾಡಿ ಅಂತ ಹೇಳ್ದವ್ರು ಯಾರು? ಹ್ಞೂ ಯಾಕೆ ನನ್ನ ವಿಚಾರನ ತಗೊಂಡೋಗಿ ನೀವೆಲ್ಲ ಹಾಗೆ ಇದು ಮಾಡ್ತೀರಾ? ನನ್ನ ಲೈವಲ್ಲಿ ನಡೆಯುವಂಥ ವಿಚಾರನ ನಿಮಗೆ ಕೊಟ್ಟವ್ರು ಯಾರು? ಶೇರ್ ಮಾಡಿ ಅಂತ ಕೊಟ್ಟವ್ರು ಯಾರು ನಿಮಗೆ? ಹ್ಞೂ ನಿಮ್ಮ ಮನೇಲಿ ಹೆಣ್ಮಕ್ಳು ಇರ್ತಾರೆ ಅನ್ನೋದನ್ನು ಮರಿಬೇಡಿ. ನಿಮ್ಮ ನಿಮಗೂ ಕೂಡ ಅಕ್ಕ ತಂಗೀರು ಇರ್ತಾರೆ ಅಂತ ಮರಿಬೇಡಿ, ಆಯಿತಾ? ತಂದಿಕ್ಕಿ ತಮಾಷೆ ನೋಡ್ತೀರಲ್ಲ, ಫಸ್ಟು ನಿಮ್ಮ ಮನೆಯಲ್ಲೂ ದೋಸೆ ತೂತು ಅನ್ನೋದನ್ನು ಮರಿಬೇಡಿ. ಫಸ್ಟು ನಿಮ್ಮ ಮನೆಯಲ್ಲಿ ದೋಸೆ ತೂತನ್ನ ಮುಚ್ಚಿ, ಆಮೇಲೆ ಬೇರೆಯವ್ರ ಮನೆ ದೋಸೆ ತೂತನ್ನ ಎತ್ತಿ ತೋರಿಸೋದಕ್ಕೆ ಬರೋರಂತೆ, ಓಕೆನಾ? ಬಾಯಿ ಇದೆ ಅಂತ ಹೇಳ್ಬಿಟ್ಟು ಏನೇನೋ ಮಾತಾಡೋದಲ್ಲ. ಯಾರ ಹತ್ರನೂ ಕೈ ಚಾಚಿ ತೊಗೊಂಡು ತಿಂತಾ ಇಲ್ಲ ನಾನು, ಕಷ್ಟಪಟ್ಟು ದುಡ್ದು ತಿಂತಾಯಿದ್ದೀನಿ, ಗೊತ್ತಾ? ಅದಕ್ಕೆ ಗತ್ತು ಜಾಸ್ತಿ ಇದೆ. ಯಾರ ಹತ್ರನೂ ಕೈ ಚಾಚಿ ಸಲಾಮ್ ಹೊಡೆದು ಬದುಕ್ತಾ ಇಲ್ಲ ನಾನು, ಗೊತ್ತಾ? ಬಿಸಿಲಲ್ಲಿ ದುಡ್ದು ತಿಂತಾಯಿದ್ದೀನಿ, ಅದಕ್ಕೆ ಗತ್ತು ಜಾಸ್ತಿ ಇದೆ. ಇನ್ನೊಬ್ರು ಮನೆ ಇನ್ನೊಬ್ರು ಮನೆ ಹಾಳು ಮಾಡುವಂತಹ ಕೆಲಸನ ಮಾಡಬೇಡಿ. ಫಸ್ಟು ನಿಮ್ಮ ಮನೆಯ ಹೆಣ್ಮಕ್ಳು ಅಂತ ತಿಳ್ಕೊಳ್ಳಿ. ನಿಮ್ಮ ಮನೆಯಲ್ಲೂ ಕೂಡ ಹೆಣ್ಮಕ್ಳಿದ್ದಾರೆ ಅಂತ ತಿಳ್ಕೊಳ್ಳಿ. ನೀವು ಹೆಣ್ಣು ಅನ್ನೋದನ್ನು ತಿಳ್ಕೊಳ್ಳಿ. ಇನ್ನಿನ್ನೊಬ್ಬರ ಜೊತೆ ಹೋಗಿ ಲೈವಲ್ಲಿ ಯಾಕೆ ನಡೀತಿತ್ತು, ಈಗ ನಡೀತಿತ್ತು ಅಂತ ಶೇರ್ ಮಾಡ್ತೀರಲ್ಲ, ಫಸ್ಟು ಅದನ್ನು ಅರ್ಥ ಮಾಡ್ಕೊಳ್ಳಿ. ಯಾರದೇ ಬಗ್ಗೆ ಆಗಿರ್ಬೋದು, ಅರ್ಥ ಮಾಡ್ಕೊಂಡು ಮಾತಾಡಿ. ಅಲ್ಲಿ ಏನು ನಡೀತಿತ್ತು ಅಂತ ತಿಳ್ಕೊಂಡು ಆಮೇಲೆ ಅದನ್ನು ಪರೀಕ್ಷಿಸಿ ನೋಡಿ, ಆಮೇಲೆ ಅದನ್ನು ಮಾತಾಡಿ, ಒಳ್ಳೇದೋ ಕೆಟ್ಟದ್ದು ಅಂತ ಹೇಳ್ಬಿಟ್ಟು. ಸುಮ್ಮನೆ ಸುಮ್ಮನೆ ಏನೇನೋ ಮಾತಾಡೋದಲ್ಲ, ಏನೇನೋ ಬರುತ್ತೆ ಅಂತ ಮಾತಾಡೋದಲ್ಲ. ಹ್ಞೂ ಮತ್ತು ಈಗ ನಾನು ಲೈವಲ್ಲಿ ಒಂದು ಲೈವ್ಗೆ ಹೋಗಿದ್ದೆ. ಲೈವಲ್ಲಿ ಬ್ಯಾಡವಾಗಿ ಮಾತಾಡಿದ್ರು ಯಾರೋ ಒಬ್ಬರು ಲೈವ್ ನಡೆಸ್ತಿರೋರು, ಅದಕ್ಕೆ ಕಕ ಕಕನಂತ ನಗಿತಾಯಿದ್ರು. ಇದು ಕೇಳ್ತಾ ಇದ್ದೀನಿ, ನಮಗೆ ಇವತ್ತು ಲೈವ್ಗೆ ಬಂದು ಸಪೋರ್ಟ್ ಮಾಡೋಕ್ಕೆ ಬಂದವ್ರಿಗೆ ಬ್ಯಾಡವಾಗಿ ಮಾತಾಡಿದ್ರು ಅಂತ ನಿಮಗೆ ಸಪೋರ್ಟ್ ಮಾಡೋರು ಕಕ ಕಕನಂತ ನಗಿತಾ ಇದ್ದೀರಲ್ಲ, ನಾಳೆ ದಿನ ನಿಮಗೆ ಬ್ಯಾಡವಾಗಿ ಮಾತಾಡಲ್ಲ ಅನ್ನೋದೇನು ಗ್ಯಾರಂಟಿ? ಹ್ಞೂ ಬರೀ ಸಪೋರ್ಟ್ ಸಪೋರ್ಟ್ಗೋಸ್ಕರನ ಸಪೋರ್ಟ್ಗೋಸ್ಕರ ಇನ್ನೊಂದು ಹೆಣ್ಣನ್ನು ಹಾಂ ಕೀಳವಾಗಿ ನೋಡಬೇಡಿ.
ಆಯಿತಾ? ಯಾವುದೇ ಹೆಣ್ಣಿನ ಬಗ್ಗೆ ಆದರೂ ಕೂಡ ಒಂದು ಗೌರವ ಇರಲಿ. ನೀವು ಹೆಣ್ಣು, ನಿಮ್ಮ ತಾಯಿ ಕೂಡ ಹೆಣ್ಣು, ನಿಮ್ಮ ಅಕ್ಕ ತಂಗಿಯರು ಕೂಡ ಹೆಣ್ಣು. ನಮ್ಮ ಮನೆಯಲ್ಲಿ ನಾವೆತ್ತಿರುವಂತಹ ಕೂಡ ಮಕ್ಕಳು ಹೆಣ್ಮಕ್ಳು ಇರ್ತಾರೆ ಅನ್ನೋದನ್ನು ಮರಿಬೇಡಿ. ಇವತ್ತು ಮಾತಾಡಿದ್ರು ಅಂತ ಹೇಳ್ಬಿಟ್ಟು ಕಕ್ಕ ಕಕ್ಕನಂತ ನಗಿತೀರಲ್ಲ, ನಾಳೆ ಅದೇ ವರ್ಡ್ ನಿಮಗೆ ಯೂಸ್ ಮಾಡಿದ್ರೆ ಹ್ಞೂ ಆವಾಗ ಕಣ್ಣಲ್ಲಿ ನೀರು ಬರುತ್ತಾ? ಇವತ್ತು ಅದೇ ಅವ್ರಿಗೆ ಮಾತಾಡ್ದಾಗ್ಲೂ ಕೂಡ ನೀವು ಹೈಡ್ ಮಾಡಬೇಕು, ಇಲ್ಲ ಅಂದರೆ ಅಂಥವ್ರಿಗೆ ನೀವು ಆನ್ಸರ್ ಮಾಡಬೇಕಲ್ಲಿ. ಏನಕ್ಕೆ ಆ ರೀತಿ ಮಾತಾಡ್ತಾ ಇದ್ದೀರಾ? ನಮ್ಮ ಲೈವಲ್ಲಿ ಬಂದಾಗ ಸಪೋರ್ಟ್ ಮಾಡ್ತೀರಾ, ಸಪೋರ್ಟ್ ಮಾಡಿ ಒಳ್ಳೆಯ ರೀತಿಯಿಂದ ಒಂದು ಅಕ್ಕ ತಂಗಿಯರ ಬ ಅನ್ನೋ ಭಾವನೆ ಇಟ್ಕೊಂಡು ಸಪೋರ್ಟ್ ಮಾಡಿ, ಬೇರೆ ಏನೇ ಏನೋ ಮಾತಾಡೋಕೆ ಹೋಗಬೇಡಿ ಅಂತ ಹೇಳ್ಬಿಟ್ಟು ನೀವು ಮಾತಾಡಬೇಕು. ಇವತ್ತು ನೀವು ಮಾತಾಡ್ದಲೇ ಇನ್ನೊಂದು ಹೆಣ್ಣಿಗೆ ಈ ರೀತಿ ಮಾತಾಡ್ಸಿ ಕಳಿಸಿದ್ದೀರಾ, ಇಷ್ಟರಲ್ಲೇ ಬರುತ್ತೆ ತಿಳ್ಕೊಳ್ಳಿ. ಅದೇ ವ್ಯಕ್ತಿ ನಿಮಗೆ ಮಾತಾಡಲಿಲ್ಲ ಅಂದರೆ ಹೇಳಿ, ಆಮೇಲೆ ಗೊತ್ತಾಗುತ್ತೆ. ನಾನು ಸಪೋರ್ಟ್ ಎಷ್ಟೇ ಕಷ್ಟ ಇದ್ದರೂ ಕೂಡ ವ್ಯಾಪಾರ ಮಾಡ್ತಾ ನಿಂತಿದ್ರು ಕೂಡ ನಿಮಗೆ ಬಂದು ಸಪೋರ್ಟ್ ಮಾಡ್ತಾಯಿದ್ದೆ. ನಿಮ್ಮ ಕಡೆಯಿಂದ ನಮಗೆ ಸಪೋರ್ಟ್ ಸಿಕ್ಕಿಲ್ಲ ಅಂದರೂ ಕೂಡ ಸಪೋರ್ಟ್ ಮಾಡ್ಕೊಂಡು ಬರ್ತಾಯಿದ್ದೆ. ಅದೇ ಲೈವ್ಗಳಲ್ಲಿ ಈ ರೀತಿ ನಡೀತಿದೆ ಅಂತ ನಿಮ್ಮ ಕಣ್ಣೆದುರಿಗೆ ಆ ಮೆಸೇಜ್ನ ನೋಡಿದ್ರು ಕೂಡ ನಗಾಡ್ತಿರಲ್ಲ, ಬರುತ್ತೆ ಬರುತ್ತೆ, ಆದಷ್ಟು ಬೇಗ ಬರುತ್ತೆ, ಆಮೇಲೆ ಗೊತ್ತಾಗುತ್ತೆ. ಇವತ್ತು ನಗಾಡ್ತಿರೋರು ನಾಳೆ ಹಳ ದಿನನೂ ಬರುತ್ತೆ, ಎಚ್ಚರಿಕೆಯಿಂದ ಇರಿ. ಯಾವುದೇ ಹೆಣ್ಣಿನ ಬಗ್ಗೆ ಆಗ್ಬೇಕಾದ್ರೆ ಮಾತಾಡ್ಬೇಕಾದ್ರೆ ನಗಾಡೋದಲ್ಲ, ಫಸ್ಟು ಅವರಲ್ಲಿ ನಿಮ್ಮನ್ನು ಕಾಣಿ, ಆಮೇಲೆ ಮಾತನಾಡಿ, ಆಯಿತಾ? ಮಾತು ಎಲ್ರಿಗೂ ಬರುತ್ತೆ, ಮಾತಾಡುವಾಗ ಎಚ್ಚರಿಕೆಯಿಂದ ಮಾತಾಡಿ. ಬ್ಯಾಡ್ ಕಮೆಂಟು ಅವರೇನು ಮಾತಾಡಲಿಲ್ಲ, ಹೆಣ್ಮಗುಗೆ ಕಣ್ಣಲ್ಲಿ ನೀರು ಹಾಕ್ಸಿ ಕಳಿಸಿದ್ದೀರಾ, ಪರವಾಗಿಲ್ಲ ನೋಡಿ, ನಿಮಗೂ ಕೂಡ ಆದಷ್ಟು ಬೇಗ ಬರುತ್ತೆ ಅದು. ಫ್ರೆಂಡ್ಸ್, ನನ್ನ ವಿಚಾರನ ನಾನು ಯಾವುದೇ ಲೈವ್ಗೆ ಹೋದರೂ, ನಾನು ಯಾವುದೇ ಒಬ್ಬರ ಜೊತೆ ಫ್ರೆಂಡ್ಗಳ ಜೊತೆಲಾಗಲಿ ಬೇರೆಯವ್ರ ಲೈವ್ ವಿಚಾರನ ಇಲ್ಲಿವರೆಗೂ ಕೂಡ ನಾನು ಯಾರ ಜೊತೆಲೂ ಶೇರ್ ಮಾಡಿಲ್ಲ. ಆದರೆ ನನ್ನ ಲೈವಲ್ಲಿ ನಡೆಯುವಂಥ ವಿಚಾರನ ನಾನು ಯಾರಿಗೋ ಮಾತಾಡಿದ್ರೆ ಅದನ್ನು ನಿನಗೆ ಮಾತಾಡಿದ್ರು ಅಂತ ಹೋಗಿ ಇಲ್ಲಿ ಒಂದು ತಂದಿಕ್ಕಿ ತಮಾಷೆ ನೋಡುವಂತಹ ವಿಷಯ ನಡೀತಾ ಇದೆ. ಅದಕ್ಕೋಸ್ಕರ ಇವತ್ತು ಈ ವಿಡಿಯೋ ಮಾಡಿದ್ದೀನಿ. ನನ್ನನ್ನು ತುಂಬ ದಿನದಿಂದ ನೋಡ್ತಿರೋರಿಗೆ ಅರ್ಥ ಆಗಿದೆ ಅನ್ಕೋತೀನಿ. ಯಾರದೇ ವಿಚಾರ ಆಗಲಿ ಇಲ್ಲಿವರೆಗೂ ಕೂಡ ನಾನು ಅವ್ರ ಲೈವಲ್ಲಿ ಆಗ ನಡೀತಿತ್ತು, ಇವ್ರ ಲೈವಲ್ಲಿ ಹೇಗೆ ನಡೀತಿತ್ತು, ನಿನ್ನ ಬಗ್ಗೆನೇ ಮಾತಾಡಿದ್ರು ಅಂತ ನಾನು ಇಲ್ಲಿವರೆಗೂ ಮಾತಾಡಿಲ್ಲ. ಅದನ್ನು ತೊಗೊಂಡೋಗ್ಬಿಟ್ಟಿದ್ದೀನಿ ಇನ್ನೊಬ್ರು ಲೈವಲ್ಲಿ.
ನಿನ್ನ ಬಗ್ಗೆನೇ ಮಾತಾಡಿದ್ರು ಅಂತ ತಂದಿಕ್ಕಿ ತಮಾಷೆ ನೋಡಿ ಇಲ್ಲಿ ಜಗಳ ತಂದಿಡುವಂಥ ಕೆಲಸಗಳ ಮಾಡ್ತಾ ಇದ್ದಾರೆ. ನಿಮ್ಗಳಿಗೂ ಇದು ಒಂದು ಅನುಭವ ಆಗಿದೆ ಆಗಿದ್ದರೆ ಕಮೆಂಟ್ ಮಾಡಿ. ಮತ್ತು ಒಂದು ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಯಾರದೇ ಜೊತೆಯಲ್ಲಾಗಿರ್ಬೋದು ಅಷ್ಟೇ, ಲೈವ್ಗಳಲ್ಲಿ ಬೇರೆಯವ್ರ ವಿಚಾರ ಮಾತಾಡುವಾಗ ಸ್ವಲ್ಪ ಎಚ್ಚರಿಕೆಯಿಂದ ಮಾತಾಡಿ. ನಿಮ್ಮ ಸುತ್ತಮುತ್ತ ಇರೋರೇ ಕೂಡ ಇಲ್ಲಿ ತಂದಿಕ್ಕಿ ತಮಾಷೆ ನೋಡುವಂತಹ ಕೆಲಸಗಳು ನಡೀತಾ ಇದೆ ಅಂತ ಹೇಳ್ತಾ ಇದ್ದೀನಿ. ಇದು ನನಗೆ ಇವಾಗ ಅನುಭವ ಆಗಿದ್ದು. ಈಗ ಒಂದು ಒನ್ ಅವರ್ ಆಯ್ತೇನೋ ಈ ವಿ ಈಗ ನನ್ನ ವಿಡಿಯೋ ಒನ್ ಅವರ್ ಆದ ತಕ್ಷಣ ನಾನು ಇದು ಜನಕ್ಕೆ ತಲುಪಲಿ ಅಂತ ಹೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ಬೆಳಗ್ಗೆಯಿಂದ ಯಾವುದೇ ವಿಡಿಯೋ ಕೂಡ ಅಪ್ಲೋಡ್ ಮಾಡಿರಲಿಲ್ಲ. ರೀಸೆಂಟಾಗಿ ಈಗ ನನಗೆ ಯಾಕೆ ನನ್ನ ಬಗ್ಗೆ ಮಾತಾಡಿದ್ರಿ ಅಂತ ಅಂದ್ಬಿಟ್ಟು ಒಬ್ಬರು ವ್ಯಕ್ತಿ ಕೇಳಿದ್ರು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನನ್ನ ಲೈವ್ಗೆ ಬರೋರಿಗೆ ಅಂಥವ್ರಿಗೆ ಗೊತ್ತಿರುತ್ತೆ, ನಾನು ಯಾರ್ದು ವಿಚಾರ ಇಲ್ಲಿವರೆಗೂ ಕೂಡ ಮಾತಾಡಿಲ್ಲ. ಅದಕ್ಕೆ ಅವ್ರಿಗೆ ಹೇಳಿದೆ, ಯಾವ ಲೈವಲ್ಲಿದೆ ಆ ಲೈವ್ನ ಕಟ್ ಮಾಡಿ ವಿಡಿಯೋ ಅಪ್ಲೋಡ್ ಮಾಡಿ ಜನಕ್ಕೆ ಪಬ್ಲಿಕ್ ಮಾಡಿ ಅಂತ ಹೇಳಿ ಕಳಿಸಿದ್ದೀನಿ. ಬೇರೆಯವ್ರ ವಿಚಾರ ಮಾತಾಡಿದರೆ ಪಬ್ಲಿಕ್ ಮಾಡಿ ಅಂತ ಹೇಳಿ ಕಳಿಸಿದ್ದೀನಿ. ಹೇಳಿರೋ ವ್ಯಕ್ತಿನೂ ಕೂಡ ಕರ್ಕೊಬಂದು ಆ ವಿಡಿಯೋದಲ್ಲಿ ಮಾತಾಡಿಸಿ ಅಂತ ಹೇಳಿದ್ದೀನಿ. ನಾನು ಮಾತಾಡಿರೋ ತಪ್ಪೇನಾದರೂ ಇದ್ದರೆ ಕ್ಷಮೆ ಇರಲಿ. ಇವತ್ತಿನ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you friends. ಇಷ್ಟೊತ್ತು ವಿಡಿಯೋ ನೋಡಿದ್ರೆ ಎಲ್ರಿಗೂ ಹೃದಯಪೂರ್ವಕ ಧನ್ಯವಾದಗಳು.